ಧರ್ಮದ ಪ್ರವರ್ತಕರಾಗಿರತಕ್ಕಂತಹ ಮಧ್ವ ಸಿದ್ಧಾಂತ ಎತ್ತಿ ಹಿಡಿದಂತಹ ಆಚಾರ್ಯ ಮಧ್ವರು ಕೊಟ್ಟಂತಹ ಸಂದೇಶವನ್ನು 3 ಜಿಲ್ಲೆಗಳಲ್ಲಿ ಕೂಡ ಜನರಿಗೆ ತಿಳಿಸುವ ಉದ್ದೇಶ ಇಟ್ಟುಕೊಂಡು ಈ ಭಕ್ತಿ ರಥ ಯಾತ್ರೆ ಹೊರಡ್ತಾ ಇದೆ. 30ನೇ ತಾರೀಕು ಪಾಜಕದಿಂದ ಹೊರಟಂತಹ ರಥ ಕಣ್ವತೀರ್ಥ, ಕಾಸರಗೋಡು ಆ ಕಡೆಗೆ ಹೋಗಿ ಪುನಃ ಬೈಂದೂರು ತನಕ ಸಾಗಿ ಪುನಃ 9ನೇ ತಾರೀಕು ಏಪ್ರಿಲ್ನಂದು ಪುನಃ ಪಾಜಕಕ್ಕೆ ಬಂದು ಸಮಾಪನಗೊಳ್ಳಲಿಕ್ಕಿದೆ. ಇಂತಹ ಸಂದರ್ಭದಲ್ಲಿ ಆಚಾರ್ಯ ಮಧ್ವರು ಎಷ್ಟು ಕ್ಷೇತ್ರಗಳನ್ನು ಸಂದರ್ಶನ ಮಾಡಿದ್ದಾರೋ ಆ ಎಲ್ಲ ಕ್ಷೇತ್ರಗಳಿಗೂ ಕೂಡ ರಥ ಹೋಗಿ ಅದರ ಅಕ್ಕಪಕ್ಕದಲ್ಲಿರುವ ಎಲ್ಲ ದೇವಸ್ಥಾನಗಳು ರಥ ಹೋಗಿ ಅಲ್ಲಿ ಸಿದ್ಧಾಂತದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ಅದರ ಪಂಡಿತರೆಲ್ಲ ತಿಳಿಸಲಿಕ್ಕೆ ಇದ್ದಾರೆ. ಈ ಮೂಲಕ ಹಿಂದೂ ಧರ್ಮ ಜಾಗೃತಿ ಆಗಲಿ ಉದ್ದೇಶದಿಂದ ಸುಮಾರು 60 ಕಡೆಗಳಲ್ಲಿ ಈ ರಥ ಸಂಚಾರ ಮಾಡಲಿಕ್ಕೆ ಇದೆ. ಇದರ ಸಮಾಪನೆ, ಅದರ ಜೊತೆಯಲ್ಲಿ ರಾಮದೇವರ ವಿಶೇಷವಾದ ಅನುಗ್ರಹ ಸಿಕ್ಕುವುದಕ್ಕೋಸ್ಕರವಾಗಿ 10 ಕೋಟಿ ರಾಮದೇವರ ಜಪ ಮಾಡುವಂಥ ಉದ್ದೇಶ ಇದನ್ನು ಕೂಡ ಆ ರಥ ಮೂಲಕ ತಿಳಿಸ್ತಾ ಇದ್ದಾರೆ. ಎಲ್ಲರೂ ಒಂದು ಮನೆಯಲ್ಲಿ ಒಬ್ಬರು ದಿನಕ್ಕೆ 108 ಮಾಡಿದರೂ ಕೂಡ ಒಂದು ಮನೆಯಲ್ಲಿ 5 ಜನ ಇದ್ದಾಗ 500, ನಾಡ್ದು 12 ತನಕ ಮಾಡಿದಾಗ 1000 ಕಟ್ಟಲೆ ಜಪ ಆಗ್ತದೆ. ಈವಾಗಲೇ ಕೊಲ್ಲೂರಿನಿಂದ ಆ ಕಡೆ ರಾಷ್ಟ್ರೀಯ ಸೇವಾ ಸಂಘದವರು ಸುಮಾರು 6.5 ಕೋಟಿ ಜಪವನ್ನು ಮಾಡಿಸಿದ್ದಾರೆ. ಇನ್ನು 3.5 ಕೋಟಿ ಜಪ ಈ ಬದಿಯಿಂದ ಆಗಬೇಕಾಗಿದೆ. ಅದಕ್ಕೋಸ್ಕರವಾಗಿ ಎಲ್ಲ ಮನೆಗಳು ಕೂಡ ಈ ಪತ್ರವನ್ನು ಕೊಟ್ಟಿದ್ದಾರೆ. ನಮಗೆ ಸೇರಿದ ಸ್ಥಳ ಅಂತ ಹೇಳಿದಾಗ ಕಡಪಾಡಿಯಿಂದ ಹಿಡಿದು ಶಿರ್ವದ ತನಕ ಇದರೊಳಗೆ ಇಲ್ಲ ಎಲ್ಲ ಸ್ಥಳವನ್ನು ಸೇರಿಸಿಕೊಂಡು ಈ ಪತ್ರವ ಅಭಿಯಾನ ಮಾಡಿದ್ದೇವೆ. ಎಲ್ಲರೂ ಕೂಡ ಪತ್ರ ತೆಗೆದುಕೊಂಡಿದ್ದಾರೆ, ವಿಶೇಷವಾಗಿ ಆಸಕ್ತಿಯನ್ನು ತೋರಿಸಿದ್ದಾರೆ. ಈ ಮಂತ್ರವನ್ನು ಜಪ ಮಾಡಿದ ಮೇಲೆ 13ನೇ ತಾರೀಕಿನಲ್ಲಿ ಪೆರಣಂಕಿಲ ಕ್ಷೇತ್ರದಲ್ಲಿ ರಾಮತಾರಕ ಮಂತ್ರ ಹೋಮ ಪೂರ್ಣಾಹುತಿ ನಡೆಯಲಿಕ್ಕೆ ಇದೆ. ಎಲ್ಲರೂ ಕೂಡ ಈ ಪತ್ರವನ್ನು ಅಲ್ಲಿಗೆ ತಂದಾಗ ಇದರಲ್ಲಿ ನಾವು ಪತ್ರವನ್ನು ತೆಗೆದುಕೊಂಡು ಅಲ್ಲಿ ರಾಮಟಂಕಿ ಸಹಿತವಾಗಿ ವಿಶೇಷ ಗುರುಗಳ ಅನುಗ್ರಹ ಪ್ರಸಾದವಾಗಿರುವ ಮಂತ್ರಾಕ್ಷತೆ ಕೊಡುವಂಥ ಮೂಲಕ ಪ್ರಸಾದ ವಿತರಣೆಯನ್ನು ಮಾಡ್ತಾ ಇದ್ದೇವೆ. ಒಂದು ಕ್ಷೇತ್ರದಲ್ಲಿ 10 ಪತ್ರವನ್ನು ಕೊಟ್ಟಾಗ 10 ಜನಕ್ಕೆ ಬರಲಿಕ್ಕೆ ಆಗದಿದ್ದರೆ ಒಬ್ಬರು 10 ಪತ್ರ ತಂದರೂ ಕೂಡ 10 ಜನಕ್ಕೂ ಪ್ರಸಾದ ತಲುಪಿಸ್ತೇವೆ ನಾವು. ಅಂತೂ ಎಲ್ಲರ ಮನೆಯಲ್ಲಿ ಕೂಡ ರಾಮದೇವರ ಜಪ ಆಗಬೇಕು ಅಂತ ದೊಡ್ಡ ಒಂದು ಸಂಕಲ್ಪ ಗುರುಗಳದ್ದು. ಅಷ್ಟು ಮಾತ್ರವಲ್ಲದೆ 9 ಗಂಟೆಗೆ ರಾಮತಾರಕ ಮಂತ್ರದ ಪೂರ್ಣಾಹುತಿ, ಒಟ್ಟು 4 ದಿವಸ ಕಾರ್ಯಕ್ರಮ ಅಲ್ಲಿ.